ಬೈಸರನ್ ಕಣಿವೆಯ ರಕ್ತಪಾತದ ಮತ್ತೊಂದು ಸ್ಫೋಟಕ ಸತ್ಯ ಬೆಳಕಿಗೆ ಬಂದಿದೆ. ಒಂದೊಂದು ದಿನವೂ ಒಂದೊಂದು ದೃಶ್ಯಗಳು ಬೆಳಕಿಗೆ ಬರ್ತಾ ಇವೆ, ಒಂದೊಂದು ಮಾಹಿತಿ ಹೊರಗೆ ಬೀಳ್ತಾ ಇದೆ. ಇಲ್ಲಿ ಆಗಮನ ಹಾಗೂ ನಿರ್ಗಮನ ಎರಡೂ ಬಾಗಿಲುಗಳು ಬಂದ್ ಮಾಡಿದ್ರು ಉಗ್ರರು ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಬೈಸರನ್ ಕಣಿವೆಯಲ್ಲಿ ಆದಂತ ಉಗ್ರರ ದಾಳಿ ಏನಿದೆ, ಆ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು ಅಂತ ಕೆಲವರು ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ, ಜೀವ ಉಳಿಸ್ಕೊಂಡು ಬಂದವರು ಹೇಳ್ತಾ ಇದ್ದಾರೆ. ಈಗ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಎರಡೂ ಬಾಗಿಲನ್ನ ಬಂದ್ ಮಾಡಲಾಗಿತ್ತಂತೆ, ಆಗಮನ ಮತ್ತು ನಿರ್ಗಮನ. ಫೈರಿಂಗ್ ಶುರುವಾಗಿದ್ದೇ ತಡ ಕಣಿವೆಯ ನಿರ್ಗಮನ ಬಾಗಿಲು ಆ ಕಡೆಯಿಂದ ಪ್ರವಾಸಿಗರು ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ, ಆದ್ರೆ ಅದಕ್ಕೆ ಅವಕಾಶವನ್ನೇ ಕೊಡೋದಿಲ್ಲ ಈ ಭಯೋತ್ಪಾದಕರು. ಗುಂಡಿನ ದಾಳಿಯ ಪ್ರತ್ಯಕ್ಷದರ್ಶಿಗಳೇ ಬಿಚ್ಚಿಟ್ಟಂತ ಸ್ಫೋಟಕ ಸತ್ಯ ಇದು. ಎನ್ಐಎ ತನಿಖಾ ತಂಡದ ಮುಂದೆ ಪ್ರತ್ಯಕ್ಷದರ್ಶಿಗಳು ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಣಿವೆಯಲ್ಲಿ ಏನಾಯ್ತು, ಆ ಸಂದರ್ಭದಲ್ಲಿ ಎಷ್ಟು ಭಯೋತ್ಪಾದಕರು ಬಂದಿದ್ರು, ಆಗಮನ ಹಾಗೂ ನಿರ್ಗಮನ ಎರಡು ಬಾಗಿಲನ್ನ ಬಂದ್ ಮಾಡಲಾಗಿತ್ತು ಅಂತ. ಕಣಿವೆಯಲ್ಲಿ ಜನರ ಮೇಲೆ ದಾಳಿ ಮಾಡಿದ್ದು ನಾಲ್ವರು ಭಯೋತ್ಪಾದಕರು. ಕಣಿವೆಯ ಆಗಮನ ಬಾಗಿಲು ಕಡೆಯಿಂದ ಇಬ್ಬರು ಭಯೋತ್ಪಾದಕರು ಎಂಟ್ರಿ ತೆಗೆದುಕೊಂಡ್ರಂತೆ. ಕಣಿವೆಯ ನಿರ್ಗಮನ ಬಾಗಿಲು ಬಳಿ ಒಬ್ಬ ಬಂದೂಕುದಾರಿ ನಿಂತ್ಕೊಂಡಿದ್ದಂತೆ ಉಗ್ರ. ಮತ್ತೊಬ್ಬ ಉಗ್ರ ಪಕ್ಕದ ಪೈನ್ ಮರಗಳ ಕಾಡಿನಲ್ಲಿ, ಅಲ್ಲೇ ಪಕ್ಕದಲ್ಲೇ ಪೈನ್ ಅರಣ್ಯ ಇದೆ, ಅಲ್ಲಿಂದಾನೇ ಅವ್ರು ಪ್ರವೇಶ ಪಡೆದುಕೊಂಡಿದ್ ಕೂಡ, ಅಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿದ್ರು. ಅದಾದ ನಂತರ ಅವರ ಪ್ಲಾನ್ ಹೇಗಿತ್ತು, ಅವ್ರು ಹೇಗೆ ಎಕ್ಸಿಕ್ಯೂಟ್ ಮಾಡಿದ್ರಲ್ಲಿ ಅದ್ರ ಬಗ್ಗೆ ಪ್ರತ್ಯಕ್ಷದರ್ಶಿಗಳು ಹೇಳ್ಕೊಂಡಿರೋದು. ಅವಿತ್ಕೊಂಡು ಕೂತ್ಕೊಂಡು ಆ ಪೈನ್ ಅರಣ್ಯದಲ್ಲಿ ಪೈನ್ ಮರಗಳ ಮೇಲೆ ಅದಾದ ತಕ್ಷಣ ತಕ್ಷಣ ಎಂಟ್ರಿ ತೆಗೆದುಕೊಂಡಿದ್ರು. ಗುಂಡಿನ ಮಳೆಗರ್ದಿದ್ದು ಮೂವರು ಉಗ್ರರು. ಸೇನಾ ಸಮವಸ್ತ್ರವನ್ನ ಧರಿಸಿದ್ರಂತೆ ಇಬ್ಬರು ಉಗ್ರರು. ಹಾಗಾಗಿನೇ ಸೇನೆ ಕಾಪಾಡೋದಕ್ಕೆ ಹೋದಾಗ್ಲೂ ಕೂಡ ಪ್ರವಾಸಿಗರು ಭಯ ಪಟ್ಕೊಂಡಿದ್ದು, ಇವ್ರು ಉಗ್ರರ ಅಥವಾ ಸೇನೆಯವರ ಅಂತೇಳಿ. ಮತ್ತೊಬ್ಬ ಕಾಶ್ಮೀರಿ ಡ್ರೆಸ್ನಲ್ಲಿದ್ನಂತೆ. ಕೆಲವರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಕನ್ಫ್ಯೂಷನ್ಸ್ ಇದೆ. ಒಬ್ಬೊಬ್ರು ಪ್ರವಾಸಿಗರು ಕೂಡ ಒಂದೊಂದ್ ತರ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಇಂಡಿಯನ್ ಆರ್ಮಿ ಡ್ರೆಸ್ ಹಾಕೊಂಡು ಬಂದಿದ್ರು, ಸಮವಸ್ತ್ರ ಹಾಕೊಂಡು ಬಂದಿದ್ರು ಅಂತ. ಇನ್ ಕೆಲವ್ರು ಪಂಜ್ ಪೈಜಾಮ ಹಾಕೊಂಡು ಬಂದಿದ್ರು, ಕಾಶ್ಮೀರಿ ಡ್ರೆಸ್ ಹಾಕೊಂಡು ಬಂದಿದ್ರು ಅಂತ. ಅಂದ್ರೆ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಎನ್ I A ಅಧಿಕಾರ ಅಧಿಕಾರಿಗಳ ಬಳಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ಸ್ಫೋಟಕ ಸತ್ಯವನ್ನ ರಿವೀಲ್ ಮಾಡಿದ್ದಾರೆ. ಮೊದಲು ಎಕ್ಸಿಟ್ ಪಾಯಿಂಟ್ ಪಡೆಯಿಂದ ಕಡೆಯಿಂದ ಶುರುವಾದಂತ ದಾಳಿ ಇದು. ಎಕ್ಸಿಟ್ ಪಾಯಿಂಟ್ ಏನಿದೆ ಅಲ್ಲಿಂದಾನೇ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಅಲ್ಲಿಂದಾನೇ ಗುಂಡಿನ ದಾಳಿ ಶುರುವಾಗುತ್ತೆ. ಆಗ ಅಲ್ಲಿದ್ದಂಥ ಜನರು ಗಾಬರಿಗೊಳಗಾಗ್ತಾರೆ, ಭಯ ಪಟ್ಕೊಳ್ತಾರೆ, ಆತಂಕದಿಂದ ಎಂಟ್ರಿ ಪಾಯಿಂಟ್ ಕಡೆ ಓಡ್ತಾರೆ, ಅಲ್ಲಾದ್ರೂ ಎಸ್ಕೇಪ್ ಆಗೋಣ, ಜೀವ ಉಳಿಸ್ಕೊಳ್ಳೋಣ ಅಂತ. ಆಗ ಎಂಟ್ರಿ ಪಾಯಿಂಟ್ನಲ್ಲೂ ಕೂಡ ಇಬ್ಬರು ಉಗ್ರರು ನಿಂತಿದ್ರು, ಅವರು ಕೂಡ ಫೈರಿಂಗ್ ಮಾಡೋದಕ್ಕೆ ಶುರು ಮಾಡಿದ್ರು. ಪುರುಷರಿಂದ ಬೇರ್ಪಡುವಂತೆ ಮಹಿಳೆಯರಿಗೆ ಉಗ್ರರು ಸೂಚನೆ ಕೊಟ್ರಂತೆ, ಮಹಿಳೆಯರು ಪುರುಷರು ಸಪರೇಟ್ ಆಗ್ಬೇಕು ಅಂತ.
ಅದಕ್ಕೆ ಮಹಿಳೆಯರು ನಿರಾಕರಣೆ ಮಾಡ್ತಾರೆ. ಆಗ ಮುಸ್ಲಿಮರಿಂದ ಹಿಂದೂಗಳ ಬೇರ್ಪಡುವಂತೆ ಹೇಳ್ತಾರೆ. ಅದಾದ ತಕ್ಷಣ ಮೊದಲು ಗಂಡಸರು ಹೆಂಗಸರು ಬೇರೆ ಬೇರೆ ಆಗಿ ಅಂತಾರೆ. ಅದಾದ ತಕ್ಷಣ ಮಹಿಳೆಯರು ಅದಕ್ಕೆ ನಿರಾಕರಣೆ ಮಾಡ್ತಾರೆ. ಅದು ಆದ ತಕ್ಷಣ ಹಿಂದೂಗಳು ಮುಸ್ಲಿಮರು ಬೇರ್ಪಡಿ, ನೀವು ಸಪರೇಟ್ ಆಗಿ ಅಂತ ಹೇಳ್ತಾರಂತೆ. ಅದನ್ನು ನಿರಾಕರಿಸ್ತಾರೆ. ಆಗ ಕಲ್ಮಾ ಪಠಣೆ ಮಾಡಿ ಅಂತ ಹೇಳ್ತಾರಂತೆ, ಯಾವ ಧರ್ಮದವರು ಅಂತ ತಿಳ್ಕೊಳ್ಳೋಕೆ. ಅದಾದ ನಂತರ ನೌಕಾಪಡೆಯ ಅಧಿಕಾರಿ ವಿನಯ್ ನರ್ವಾಲ್ ಮೇಲೆ ಮೊದಲ ಫೈರಿಂಗ್ ಆಯಿತು. ಟೀ ಅಂಗಡಿ ಮತ್ತು ಬೇಲ್ಪುರಿ ಅಂಗಡಿ ಬಳಿಯೇ ಹೆಚ್ಚು ಶೂಟೌಟ್ ಆಗಿತ್ತು. ಫೈರಿಂಗ್ ಬಳಿಕ ಬೈಸರನ್ನ ಎಡಭಾಗದಲ್ಲಿ ಗೋಡೆ ಹಾರಿ ಪರಾರಿ ಆಗ್ತಾರೆ. ನೋಡಿ, ಅವರ ಎಂಟ್ರಿ ಪ್ಲಾನ್ ಹಾಗೂ ಎಕ್ಸಿಟ್ ಪ್ಲಾನ್ ಅದೆರಡರ ಬಗ್ಗೆನೂ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಪೈನ್ ಅರಣ್ಯ ಏನಿದೆ ಅಲ್ಲೇ ಪಕ್ಕದಲ್ಲೇ ಬೈಸರನ್ನ ಕಣಿವೆ ಸುತ್ತಮುತ್ತವೂ ಕೂಡ ಅರಣ್ಯವೇ ಇರೋದು. ಅದರಲ್ಲಿ ಪೈನ್ ಅರಣ್ಯದಿಂದ ಎಂಟ್ರಿ ತೆಗೆದುಕೊಂಡು ಇವರು ಇಷ್ಟೆಲ್ಲ ಮಾಡಿದ್ದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಪ್ರಭು, ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಿದ್ದಾರೆ. ಪ್ರಭು, ಈಗಾಗಲೇ ಒಂದೊಂದು ದಿನವೂ ಕೂಡ ಒಂದೊಂದು ರೋಚಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. ಸದ್ಯಕ್ಕೀಗ ಈ ಒಂದು ಎಂಟ್ರಿ ಹಾಗೂ ಎಕ್ಸಿಟ್ ಬಾಗಿಲನ್ನ ಬಂದ್ ಮಾಡಿದ್ರು, ಉಗ್ರರು ಯಾವ ರೀತಿ ಸುತ್ತುವರೆದು ಅಟ್ಯಾಕ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಈ ಎಂಟ್ರಿಗೂ ಎಕ್ಸಿಟ್ಗೂ ಅಲ್ಲಿ ಎಷ್ಟು ಡಿಸ್ಟೆನ್ಸ್ ಇದೆ, ಮತ್ತೆ ಆ ಸಂದರ್ಭದಲ್ಲಿ ಪ್ರವಾಸಿಗರು ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಪರದಾಡಿದ್ರು, ಮತ್ತೆ ಇವ್ರು ಎಷ್ಟು ಜನ ಉಗ್ರರಲ್ಲಿ ಎಕ್ಸಾಕ್ಟ್ ಆಗಿ ಬಂದಿದ್ರು, ಎಷ್ಟೊತ್ತು ಫೈರಿಂಗ್ ಆಯ್ತು, ಇದ್ರ ಬಗ್ಗೆ ಎಲ್ಲ ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ನಿಜಕ್ಕೂ ಈಗ ಏನು ಬೈಸರನ್ ಕಣಿವೆಯಲ್ಲಿ ಆದಂತಹ ಉಗ್ರರ ನರಮೇಧಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಫೋಟಕವಾದಂತಹ ರಕ್ತಸಿಕ್ತ ಸತ್ಯಗಳು ಒಂದೊಂದಾಗಿ ಹೊರಬೀಳ್ತಾ ಇದ್ದಾವೆ. ಎನ್ ಐ ಈಗಾಗಲೇ ತನಿಖೆಗಿಳಿದಿದೆ. ಆರು ಜನರ ಅಧಿಕಾರಿಗಳು ತನಿಖೆಯನ್ನು ಆಳವಾಗಿ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನು ಪಡೆದುಕೊಳ್ತಾ ಇದ್ದಾರೆ. ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ ಯಾವ ರೀತಿ ಉಗ್ರರು ಅಲ್ಲಿ ಎಂಟ್ರಿಯನ್ನು ಕೊಡ್ತಾರೆ, ಯಾವ ರೀತಿ ಹೊಂಚು ಹಾಕಿ ಕೂತಿದ್ರು ಅಂತ. ಆರಂಭದಲ್ಲಿ ಹೇಳೋದಾದ್ರೆ ಇವರ ಟಾರ್ಗೆಟ್ ಇದ್ದದ್ದು, ಇವರ ಪ್ಲಾನ್ ಇದ್ದಿದ್ದು ಇಪ್ಪತ್ತನೇ ತಾರೀಕು, ಏಪ್ರಿಲ್ ಇಪ್ಪತ್ತನೇ ತಾರೀಕು ಟಾರ್ಗೆಟು. ಇಪ್ಪತ್ತೆರಡಕ್ಕೆ ಅವರು ಉಗ್ರರು ದಾಳಿನ ಮಾಡಿದ್ದು. ಇಪ್ಪತ್ತನೇ ತಾರೀಕು ಯಾಕೆ ಅವ್ರ ಪ್ಲಾನ್ ರದ್ದಾಗುತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ಪೈನ್ ಕಾರ್ಡ್ ಒಳಗೆ ಬಂದು ಸ್ಕೆಚ್ ಹಾಕೊಂಡು ನಾಲ್ವರು ಉಗ್ರರು ಕೂತಿರ್ತಾರೆ. ಅವತ್ತು ಮಳೆ ಬರ್ತಾ ಇರುತ್ತೆ, ಮೋಡ ಮುಸುಕಿನ ವಾತಾವರಣ ಇರುತ್ತೆ, ಹಾಗಾಗಿ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇರುತ್ತೆ. ಅದನ್ನ ಇಪ್ಪತ್ತೆರಡಕ್ಕೆ ಪೋಸ್ಟ್ಪೋನ್ ಮಾಡಿದ್ರು. ಇದು ಮೊದಲ ಅವರ ಪ್ಲಾನ್ ಆಗಿತ್ತು. ಅದಾದ್ಮೇಲೆ ಇಪ್ಪತ್ತೆರಡನೇ ತಾರೀಕು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಪೈನ್ ಕಾರ್ಡ್ಗಳಲ್ಲಿ ನಡ್ಕೊಂಡು ಬಂದು ಎರಡು ಗೇಟ್ಗಳನ್ನಿದಾವೆ. ಮೊದಲು ಪಾಯಿಂಟ್ನ ನೋಡ್ಕೊಳ್ತಾರೆ, ಇಲ್ಲಿ ಪ್ರವಾಸಿಗರು ಹೇಗೆ ಎಸ್ಕೇಪ್ ಆಗ್ಬೋದು, ನಾವು ಹೇಗೆ ದಾಳಿ ಮಾಡಿದ್ರೆ ಸಾವುಗಳ ಸಂಖ್ಯೆಯಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಎಂಟ್ರಿ ಗೇಟಲ್ಲಿ ಇಬ್ಬರು ಉಗ್ರರಿರ್ತಾರೆ. ಅವರ ಜೊತೆ ಅವ್ರ ಹತ್ರ ಎ ಕೆ ಫಾರ್ಟಿ ಸೆವೆನ್ ಮತ್ತೆ ಎ ಫೋರ್ ಗನ್, ಅಂದ್ರೆ ಅಮೆರಿಕ ನಿರ್ಮಿತ ಗನ್ ಇರುತ್ತೆ. ಅದರ ಜೊತೆಗೆ ಎಕ್ಸಿಟ್ ಗೇಟಲ್ಲಿ ಒಬ್ಬ ಕಾದು ಕೂತಿರ್ತಾನೆ. ಅದಾದ್ಮೇಲೆ ಪೈನ್ ಕಾಡೊಳಗೆ ಒಬ್ಬರ ಉಗ್ರ ಇದ್ದ, ಅಂದ್ರೆ ನಾಲ್ಕು ಜನ ಉಗ್ರರು ಅವತ್ತು ಅಟ್ಯಾಕ್ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಎನ್ I A ತನಿಖೆಯಿಂದ ಗೊತ್ತಾಗ್ತಾ ಇದೆ. ಅಂದ್ರೆ ಅವನು ಎಕ್ಸಿಟ್ ಗೇಟ್ ಅಲ್ಲಿ ಇದ್ದಿದ್ದು, ಅಲ್ಲಿ ಯಾರು ಪರಾರಿ ಆಗ್ಬಾರ್ದು ಅಂತ ಎಕ್ಸಿಟ್ ಗೇಟಿಂದ ಹೋದ್ರೆ ಪೈನ್ ಕಾಡುಗಳಿಗೆ ಹೋಗ್ಬೇಕಾಗತ್ತೆ, ಅಲ್ಲಿ ದಾರಿಗಳು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಸಹಜವಾಗಿ ಪ್ರವಾಸಿಗರು ದಾಳಿ ಆಗ್ತಿದ್ದಂತೆ ಎಂಟ್ರಿ ಗೇಟ್ ಒಳಗಡೆ ಅವರು ಬರುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ಎರಡು ಇಬ್ಬರು ಉಗ್ರರಿದ್ದಾರೆ, ಆ ಕಡೆಯಿಂದ ದಾಳಿ ಮಾಡ್ತಾರೆ. ಎಲ್ಲರೂ ಎಕ್ಸಿಟ್ ಗೇಟ್ ಅಲ್ಲಿ ಅಲ್ಲಿ ಆ ಕಡೆ ಮೊದಲ ದಾಳಿ ಆಗ್ತಿದ್ದಂತೆ ಎಂಟ್ರಿ ಗೇಟ್ ಕಡೆಗೆ ನುಗ್ಗುವಂತ ಪ್ರಯತ್ನವನ್ನ ಮಾಡ್ತಾರೆ. ಆ ಟೈಮ್ನಲ್ಲಿ ಜಾಸ್ತಿ ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಆ ಪ್ರದೇಶದಲ್ಲಿ, ಅಂದ್ರೆ ಐನೂರು ಮೀಟರ್ ಸರೌಂಡಿಂಗ್ನಲ್ಲಿ ಆ ಹುಲ್ಲುಗಾವಲು ಪ್ರದೇಶದಲ್ಲಿ, ಅದರಲ್ಲೂ ಬಿಡುವಿನ ಸಮಯ ಇತ್ತು, ಟೆಂಟ್ಗಳನ್ನ ಹಾಕಿದ್ರು, ಏನೋ ಪಾನಿಪುರಿ ಆಗಿರ್ಬೋದು, ಸ್ನ್ಯಾಕ್ಸ್ಗಳನ್ನ ತಿನ್ನುವಂತ ಸಮಯ, ಟೀ ಕಾಫಿ ಸವಿತಾ ಇದ್ರು. ಆ ಟೈಮ್ನಲ್ಲಿ ನೋಡಿ ಹೊಂಚು ಹಾಕಿ ಒಂದು ದಾಳಿ ಮಾಡಿದ್ರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತು ಅಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸೇರುವಂತೆ ಹೇಳಿ ಹಿಂದೂ ಮತ್ತೆ ಮುಸ್ಲಿಂ ಅಂತ ಹೇಳಿ ಡಿವೈಡ್ ಮಾಡುವಂತೆ ಆದೇಶವನ್ನು ಕೊಡ್ತಾರೆ. ಅದಾದ ಮೇಲೆ ಅಲ್ಲಿ ಅವರು ಕಲ್ಮಾವನ್ನು ಪಠಿಸುವಂತ ಹೇಳ್ತಾರೆ. ಕಲ್ಮಾ ಅಂತ ಹೇಳಿದ್ರೆ ಮುಸ್ಲಿಂ ಧರ್ಮದ ಒಂದು ಪವಿತ್ರ ಘೋಷಣೆಯಾಗಿದೆ. ಅಂದ್ರೆ ಅದರ ಆಧಾರದ ಮೇಲೆ ಅವನು ಮುಸ್ಲಿಮ ಅಥವಾ ಹಿಂದೂನ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅದನ್ನ ಪಠಿಸೋಕೆ ಹೇಳ್ತಾರೆ. ಆ ಟೈಮ್ನಲ್ಲೂ ಕೂಡ ಯಾರ್ಯಾರು ಅದನ್ನ ಪಠಿಸೋದಿಲ್ಲ ಅಥವಾ ಯಾರು ಮುಸ್ಲಿಂ ಅಂತ ಗೊತ್ತಾಗೋ ಯಾರು ಮುಸ್ಲಿಂ ಅಂತ ಅಲ್ಲಿ ಅವ್ರಿಗೆ ಕನ್ಫರ್ಮ್ ಆಗುತ್ತೋ, ಹಿಂದೂ ಅಂತ ಅವ್ರಿಗೆ ಕನ್ಫರ್ಮ್ ಆಗುತ್ತೋ, ಆ ಟೈಮ್ನಲ್ಲಿ ನೋಡಿ ನೋಡಿ ಅವರ ಗುಂಡೆ ಅವರ ತಲೆಗೆ ಗುಂಡೇಟನ್ನು ಹೊಡಿತಾರೆ. ಮೊದಲು ನೇವಿ ಅಧಿಕಾರಿನ ಟಾರ್ಗೆಟ್ ಮಾಡಿಕೊಂಡು ಗುಂಡು ಹೊಡಿತಾರೆ. ಅದಾದ ಮೇಲೆ ಮಕ್ಕಳು ಮತ್ತೆ ಮಹಿಳೆಯರನ್ನ ಯಾವುದೇ ಕಾರಣಕ್ಕೂ ಟಚ್ ಮಾಡಕ್ ಹೋಗೋದಿಲ್ಲ. ಅದರಲ್ಲೂ ಬಟ್ಟೆ ಬಿತ್ತಿಸಿ ಅವರ ಮರ್ಮಾಂಗವನ್ನು ನೋಡಿ ಅವನು ಹಿಂದೂನ ಅಥವಾ ಮುಸ್ಲಿಂ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಾದ್ಮೇಲೂ ಕೂಡ, ಅಂದ್ರೆ I D ಕಾರ್ಡ್ನಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಾದ್ಮೇಲೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕೆ ಆ ರೀತಿಯ ವಿಕೃತಿಯನ್ನು ಕೂಡ ಟೆರರಿಸ್ಟ್ಗಳು ಮೆರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಈಗ ಏನು ಜಿಪ್ ಲೈನ್ ಆಪರೇಟರ್ ಏನಿದ್ದಾನೆ, ಮಂಜುಮಲ್ ಏನಿದ್ದಾನೆ, ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಕ್ಷಣಕ್ಕೆ ಬಂದಂತ ಮಾಹಿತಿ ಇದು. ಯಾಕೆ ಅಂತ ಹೇಳಿದ್ರೆ ಜಿಪ್ ಲೈನ್ ರಿಷಿ ರಿಷಿ ಭಟ್ ಏನಿದ್ದಾರೆ ಅವರನ್ನ ಜಿಪ್ ಲೈನ್ಗೆ ಒಳಗಡೆ ನೂಕುವ ಮುನ್ನ ಆತನಿಗೆ ಗುಂಡಿನ ಶಬ್ದ ಕೇಳಿದ್ರು ಕೂಡ, ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿದ್ರು ಕೂಡ ಯಾಕೆ ಅವನು ಆಪರೇಟರ್ ಸುಮ್ಮನೆ ಇದ್ದ ಮತ್ತೆ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಮೂರ್ ಸಲ ಕೂಗಿದ್ದ ಅನ್ನೋದು ಕೂಡ ನಾವು ನೋಡಿದ್ವಿ. ಎನ್ I ಅಧಿಕಾರಿಗಳು ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಅವನ ಪಾತ್ರ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಾಹು ಅಕ್ಬರ್ ಅನ್ನೋದು ಯಾವುದಾದ್ರೂ ವಿಪತ್ತು ಸಂದರ್ಭ ಎದುರಾದಾಗ ನಮ್ಮ ಧರ್ಮದಲ್ಲಿ ಕೂಗೋದು ಸಮ ಸಹಜ, ಬಿಸ್ಮಿಲ್ಲಾ ಅಂತ ಕೂಗ್ತೀವಿ.
Okay
ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಇವನ ಪಾತ್ರ ಇಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಜೊತೆಗೆ ಅವರು ಆ ಟೈಮ್ನಲ್ಲಿ ಸ್ಯಾಟಲೈಟ್ ಫೋನ್ಗಳನ್ನ, ಚೀನಾ ನಿರ್ಮಿತ ಸ್ಯಾಟಲೈಟ್ ಫೋನ್ಗಳನ್ನ ಬಳಕೆ ಮಾಡಿದ್ ಗೊತ್ತಾಗ್ತಿದೆ. ಮತ್ತು ಅಲ್ಲಿ ಪೇಡ್ ಅಪ್ಲಿಕೇಶನ್ ಮೂಲಕ ಅವರು ಪಾಕಿಸ್ತಾನದ ಟೆರರಿಸ್ಟ್ಗಳು ಮತ್ತು ಗುಪ್ತಚರ ಇಲಾಖೆಯವರೊಂದಿಗೆ ಸಂವಹನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಈಗ ಕೆಲವೊಂದಿಷ್ಟು ಇನ್ನೂ ಸ್ಫೋಟಕವಾದಂತಹ ಅಂಶಗಳು ಹೊರಬೀಳುವಂತಹ ಸಾಧ್ಯತೆಗಳಿದಾವೆ.
okay
ಒಟ್ಟಿನಲ್ಲಿ ಈಗ ಅವತ್ತಿನ ನಾಲ್ಕು ಉಗ್ರರ ದಾಳಿಯ ಕೆಲವೊಂದಿಷ್ಟು ಸ್ಫೋಟಕ ಸತ್ಯಗಳನ್ನು ನೋಡ್ತಾ ಹೋದ್ರೆ ನಿಜಕ್ಕೂ ಇದು ವಿಧ್ವಂಸಕ ಕೃತ್ಯ ಅನ್ನೋದರಲ್ಲಿ ಯಾವುದೇ ಒಂದು ಹುರುಳಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿನೇ ಈಗ ಅಲ್ಲಿನ ಸಾವು ನೋವುಗಳ ಸಂಖ್ಯೆ, ಅದರ ಜೊತೆಗೆ ಅವರ ಪ್ಲಾನ್ ಹೇಗಿತ್ತು ಅನ್ನೋದನ್ನ ಎನ್ I A ತನಿಖೆ ವೇಳೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಸೌಖ್ಯ.
okay thank you Prabhu ಮಾಹಿತಿಗೆ.